ಎಲ್ಲರಿಗೂ ನಮಸ್ಕಾರ. ನನ್ನ ನಿಮ್ಮ ಚಾನೆಲ್ ಸಂಚಾರಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮ್ಮನ್ನು temples of bengaluru ಅನ್ನೋ ಸೀರೀಸ್ ಸ್ಟಾರ್ಟ್ ಮಾಡಿದ್ದೀನಲ್ವಾ, ಅದರಲ್ಲಿ ಮತ್ತೊಂದು ಎಪಿಸೋಡ್ ಮೂಲಕ ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತು ನಾವು ಕೆಂಗೇರಿ ಹಾಗೂ ಉತ್ರಳ್ಳಿ ಮುಖ್ಯ ರಸ್ತೆಯಲ್ಲಿರುವ ಈ ಅದ್ಭುತವಾದ ದೇವಾಲಯದ ಪರಿಚಯ ನಿಮಗೆ ಮಾಡಿಕೊಡ್ತಾ ಇದ್ದೀನಿ. ಈ ದೇವಾಲಯ ಅಂತೂ ತುಂಬ ಪ್ರಸಿದ್ಧವಾದದ್ದು, ಆದರೆ ಪುರಾತನದಂತೂ ಅಲ್ಲ, ಮಾಡ್ರನ್ ದೇವಾಲಯ ಅಂತಲೇ ಹೇಳ್ಬೋದು. ಆದರೆ ತುಂಬ ಫೇಮಸ್ ಆಗಿದೆ. ಯಾಕೆ ಅಂದರೆ ಈ ದೇವಾಲಯದಲ್ಲಿ ನಮಗೆ ಹನ್ನೆರಡು ಜ್ಯೋತಿರ್ಲಿಂಗ, ದ್ವಾದಶ ಜ್ಯೋತಿರ್ಲಿಂಗ ಒಂದೇ ಕಡೆ ದರ್ಶನ ಆಗುವಂತಹ ಪುಣ್ಯಕ್ಷೇತ್ರವಿದು. ನಮ್ಗೆಲ್ಲರಿಗೂ ಎಲ್ಲ ಜ್ಯೋತಿರ್ಲಿಂಗ ದರ್ಶನ ಎಲ್ಲರೂ ಮಾಡಬೇಕು ಅಂದರೆ ಆಗುತ್ತಾ? ಖಂಡಿತ ಕಷ್ಟ ಅಲ್ವಾ? ಅದರಲ್ಲಂತೂ ದಕ್ಷಿಣ ಭಾರತದಲ್ಲಿ ಎರಡು ಜ್ಯೋತಿರ್ಲಿಂಗ ಇದೆ, ಉತ್ತರ ಭಾರತದಲ್ಲಿ ಮಿಕ್ಕಿರೋ ಹತ್ತು ಜ್ಯೋತಿರ್ಲಿಂಗ ಇದೆ. ದಕ್ಷಿಣ ಭಾರತ, ಉತ್ತರ ಭಾರತ ಹೇಗೋ ಕವರ್ ಮಾಡ್ಬೋದು, ಬಟ್ ಒಂದು ಜ್ಯೋತಿರ್ಲಿಂಗ ಕೇದಾರೇಶ್ವರನಂತೂ ನೋಡೋದಕ್ಕೆ ತುಂಬಾ ಕಷ್ಟ, ವಯಸ್ಸಾದವರಂತೂ ಹೋಗೋದಕ್ಕಾಗೋದೇ ಇಲ್ಲ. ಹಾಗೆ ಅನೇಕರು ಎಲ್ಲ ಜ್ಯೋತಿರ್ಲಿಂಗ ನೋಡೋದಕ್ಕಾಗಲ್ಲ. ಇಲ್ಲಿ ನಮಗೆ ಎಲ್ಲ ಜ್ಯೋತಿರ್ಲಿಂಗ ಒಂದೇ ಕಡೆ ನೋಡುವ ಅವಕಾಶ ಹಾಗೂ ಪುಣ್ಯ ಇಲ್ಲಿ ಸಿಗುತ್ತೆ ನಮಗೆ. ಸೊ ಬನ್ನಿ, ಈ ಫೇಮಸ್ ಓಂಕಾರ್ ಹಿಲ್ಸ್ಗೆ ನಾವು ಬಂದಿದ್ದೀವಿ. ಇದು ಒಂದು ಪುಟ್ಟ ಬೆಟ್ಟ, ರಾಜರಾಜೇಶ್ವರಿ ನಗರಿಂದ ಜಸ್ಟ್ ಫೋರ್ ಕಿಲೋಮೀಟರ್ಸ್ ಇದೆ. ಮುಂಚೆ ನಾವು ಒಂದು ಟ್ವೆಂಟಿ ಇಯರ್ಸ್ ಬ್ಯಾಕ್ ಅಂತ ಹೇಳ್ಬೋದು, ತುಂಬ ಫುಲ್ ಕಾಡಿತ್ತು. ಈ ಬೆಟ್ಟ ತುಂಬ ದೊಡ್ಡದಾಗಿ ಕಾಣ್ತಾ ಇತ್ತು ನಮಗೆ. ಈ ಕಂಪ್ಲೀಟ್ ಸಿಟಿ ಕವರ್ ಆಗೋಗಿದೆ. ಪಕ್ಕದಲ್ಲಿ ಜೆ ಎಸ್ ಎಸ್ ಕಾಲೇಜ್ ಬಂದಿದೆ, ತುಂಬ ಇಂಪ್ರೂವ್ಮೆಂಟ್ಸ್ ಆಗಿದೆ. ಬಟ್ ಇವೊಂದು ಇದು ಬ್ಯಾಂಗ್ಳೂರಲ್ಲಿ two thousand eight hundred sea ಲೆವೆಲ್ಗಿಂತ two thousand eight hundred feet ಹೈಟಲ್ಲಿದೆ ಇದು. ಸೊ ಬನ್ನಿ, ನಾವು ಈ omkar hills ಪರಿಚಯ ಮತ್ತಷ್ಟು ನಿಮಗೆ ಮಾಡ್ಕೊಡ್ತೀನಿ. ಧ್ವಜಸ್ತಂಭ. ಈ ದೇವಾಲಯಕ್ಕೆ ಹೋಗೋದಕ್ಕೆ ಸ್ಟಾರ್ಟಿಂಗಲ್ಲೂ ಸ್ಟೆಪ್ಸ್ ಇದೆ, ಮತ್ತೆ ಇಲ್ಲೂ ಸಹ ನೋಡಿ ಇಷ್ಟೊಂದು ಮೆಟ್ಲಿದೆ. ಬನ್ನಿ ದೇವಾಲಯ ನೋಡೋಣ. ಫ್ರೆಂಡ್ಸ್, ಈ ದೇವಾಲಯಕ್ಕೆ ಬರುವಾಗ ಡ್ರೆಸ್ ಕೋಡ್ ಕಂಪಲ್ಸರಿ ನೋಡಿ. ಶಾರ್ಟ್ಸ್ ಆಗಲಿ, ಸ್ಲೀವ್ಲೆಸ್ ಜೀನ್ಸ್ ಆ ಥರದ್ದೆಲ್ಲ ಹಾಕೊಂಡು ಬರಬೇಡಿ. ಟ್ರೆಡಿಷ್ನಲ್ ಆಗಿ ಎಥ್ನಿಕ್ ವೇರ್ ಹಾಕ್ಕೊಂಡು, ಸಾಂಪ್ರದಾಯಿಕ ಉಡುಪುಗಳನ್ನು ಹಾಕೊಂಡು ಬನ್ನಿ. ಫ್ರೆಂಡ್ಸ್, ಈ ದೇವಾಲಯದ ಸಮಯ ಬಂದು ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೆರಡು ಮುಕ್ಕಾಲ್ವರೆಗೂ ಮತ್ತು ಸಾಯಂಕಾಲ ನಾಲ್ಕೂವರೆಯಿಂದ ಎಂಟೂವರೆವರೆಗೂ ಪ್ರತಿದಿನ ಓಪನ್ ಇರುತ್ತೆ. ಗೌರ್ಮೆಂಟ್ ಹಾಲಿಡೇಸ್ ಹಾಗೂ ಭಾನುವಾರದೊತ್ತು ಮಾತ್ರ ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಓಪನ್ ಇರುತ್ತೆ. ಕಾರ್ತಿಕ್ ಸೋಮವಾರದಂದು ಅಷ್ಟೇ ಬೆಳಗ್ಗೆ ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಕಂಪ್ಲೀಟಾಗಿ ಓಪನ್ ಇರುತ್ತೆ. ಕಾರ್ತಿಕ್ ಮಾಸದ ಪ್ರಯುಕ್ತ ಇಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತೆ. ರುದ್ರಾಭಿಷೇಕ, ಈ ಥರ ಅನೇಕ ಹೋಮಗಳು ಎಲ್ಲ ನಡೆಯುತ್ತೆ. ಈ ಎಲ್ಲ ವಿಶೇಷ ಪೂಜೆಗಳು ನಾಲ್ಕು ಕಾರ್ತೀಕ ಸೋಮವಾರದಂದು ವಿಶೇಷವಾಗಿ ಇಲ್ಲಿ ನಡೆಯುತ್ತೆ. ಈ ಎಲ್ಲ ಸೇವೆಗಳು ಪ್ರತಿನಿತ್ಯ ನಾವು ಮಾಡಿಸ್ಬೋದು.
ಸೊ ನಾವು ಕಾರ್ತಿಕ್ ಮಾಸದಲ್ಲಿ ದೀಪ ಹಚ್ತೀವಲ್ಲ, ಇಲ್ಲಿ ದೀಪ ಹಚ್ಚೋದಕ್ಕೆ ಸಪ್ರೇಟ್ ಆದ ಸ್ಥಳ ಇದೆ ನೋಡಿ. ಈ ದೇವಾಲಯದ ಒಳಗಡೆ ಒಂದೊಂದು ಜ್ಯೋತಿರ್ಲಿಂಗಕ್ಕೂ ಸಪ್ರೇಟ್ ಆದ ಗರ್ಭಗುಡಿ ಇದೆ. ಅದೇ ಅಲ್ದಿರ ನೀವು ನೋಡ್ಬೋದು ಒಂದೊಂದು ಜ್ಯೋತಿರ್ಲಿಂಗಕ್ಕೂ ಸಪ್ರೇಟ್ ವಿಮಾನ ಗೋಪುರವಿದೆ. ನಮ್ಗೆ ಇನ್ನೊಂದು ಇಲ್ಲಿ ಏನು ಅಂದ್ರೆ, ದಕ್ಷಿಣ ಭಾರತದಲ್ಲಿ ಎರಡು ಜ್ಯೋತಿರ್ಲಿಂಗ ಇದೆ ಅಂದೆ, ಯಾವ್ಯಾವ್ದು? ರಾಮೇಶ್ವರಂ ಹಾಗೂ ಶ್ರೀಶೈಲ ಮಲ್ಲಿಕಾರ್ಜುನ. ಆ ಎರಡು ಜ್ಯೋತಿರ್ಲಿಂಗದ ವಿಮಾನ ಗೋಪುರ ಸೌತ್ ಇಂಡಿಯನ್ ಸ್ಟೈಲಲ್ಲೇ ಕಟ್ಟಿದ್ದಾರೆ, ದಕ್ಷಿಣ ಭಾರತದ ಸ್ಟೈಲಲ್ಲೇ ಇದೆ, ನೋಡ್ಬೋದು ನೀವಲ್ಲಿ. ಇನ್ ಮಿಕ್ಕಿರೋದೆಲ್ಲ ಉತ್ತರ ಭಾರತದ ಶೈಲಿಯಲ್ಲಿ ವಿಮಾನ ಗೋಪುರ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಇದು ಇಲ್ಲಿ ಒಂದು ವಿಶೇಷವಾಗಿ ಇದೆ. ಫ್ರೆಂಡ್ಸ್ ನೋಡಿ, ನಾನು ಲಾಸ್ಟ್ ಎಪಿಸೋಡಲ್ಲಿ ನಿಮಗೆ ಶೃಂಗಗಿರಿ ಪರಿಚಯ ಮಾಡಿಕೊಟ್ಟೆ ಅಲ್ಲ, ಆ ದೇವಾಲಯ ಅಲ್ಲಿ ಕಾಣ್ತಾ ಇದೆ. ಇಲ್ಲಿಂದ ಒಳ್ಳೆ ವ್ಯೂ ಇದೆ, ಸಿಟಿ ವ್ಯೂ ನೋಡ್ಬೋದು ನೀವು. ಅಷ್ಟು ಹೈಟಲ್ಲಿ ಇದೆ ಈ ಟೆಂಪಲ್.
ಇಲ್ಲಿ ನೋಡಿ ನೀವು ಹೇಗಿದೆ ಲೈನ್ಸ್ ಹೇಗೆ ಹಾಕಿದ್ದಾರೆ. ನೀವು ನಿನ್ನೆ ಅಂದರೆ ಕಾರ್ತಿಕ್ ಸೋಮವಾರ ದಿನ ವಿಶೇಷ ದಿನಗಳಲ್ಲಿ ಬಂದರೆ ಅಂತೂ, ಶಿವರಾತ್ರಿ ದಿನ ಬಂದರೆ ಇಲ್ಲೇ ಅಲ್ಲ ಫುಲ್ ಲೈನ್ ಹೊಟ್ಟೋಗಿರುತ್ತೆ ಕೆಳಗಡೆಯಿಂದ. ನಾರ್ಮಲ್ ಡೇಸಲ್ಲಿ ಬನ್ನಿ, ವೀಕ್ ಡೇಸಲ್ಲಿ ಬನ್ನಿ, ಹಾಲಿಡೇಸಲ್ಲಿ ಇಲ್ಲಿಗೆ ಬರೋದಕ್ಕೆ ಹೋಗ್ಬೇಡಿ, ಪ್ರಶಾಂತವಾಗಿ ದರ್ಶನ ಮಾಡ್ಕೊಂಡು ನಾವು ಹೋಗ್ಬೋದು. ಇದು ಗೋಶಾಲಾ, ಓಂಕಾರೇಶ್ವರ ಗೋಶಾಲಾ ಅಂತ ಹೇಳ್ತಾರೆ ಇಲ್ಲಿ ನೋಡ್ಬೋದು. ಫ್ರೆಂಡ್ಸ್, ಜ್ಯೋತಿರ್ಲಿಂಗ ಅಂದರೆ ಏನು ಹೇಳಿ? ಜ್ಯೋತಿ ಅಂದರೆ ನಮಗೆಲ್ಲರಿಗೂ ಗೊತ್ತು ದೀಪ, ಲಿಂಗ ಅಂದರೆ ಶಿವನ ಸ್ವರೂಪ. ಸೊ ಬೆಳಕಿನ ಲಿಂಗಗಳು ಅಂತ ಇದ್ರ ಅರ್ಥ. ಫ್ರೆಂಡ್ಸ್, ಈ ದೇವಾಲಯದ ಹಿಂಭಾಗದಲ್ಲಿದ್ದೀವಿ. ಇಲ್ಲಿ ಇದರಿಂದ ಹಿಂದೆ ಹೋದರೆ ನಿಮ್ಗೆ ಸಾಕಷ್ಟು ದೇವಾಲಯಗಳಿದೆ. ಈಗ ನಾವು ಮತ್ಸ್ಯನಾರಾಯಣ ದೇವಸ್ಥಾನಕ್ಕೆ ಹೋಗ್ತೀವಿ. ಈ ದೇವಸ್ಥಾನ ಕರ್ನಾಟಕದಲ್ಲಿ ಏಕೈಕ ದೇವಸ್ಥಾನ ಇದು. ಮತ್ಸ್ಯನಾರಾಯಣ ಬಂದು ನಿಮ್ಗೆಲ್ಲರಿಗೂ ಗೊತ್ತು, ದಶಾವತಾರ, ವಿಷ್ಣುವಿನ ದಶಾವತಾರ ರೂಪದಲ್ಲಿ ಪ್ರಥಮವಾದ ಅವತಾರ ಮತ್ಸ್ಯಾವತಾರ. ಈ ದೇವಸ್ಥಾನದ ದರ್ಶನ ಮಾಡೋಣ ಬನ್ನಿ. ಫ್ರೆಂಡ್ಸ್, ಇದು ಬಂದು ಧ್ಯಾನ ಮಂದಿರ. ಒಳಗಡೆ ಶಿವಲಿಂಗವಿದೆ, ಶ್ವೇತ ಬಣ್ಣದ ಶಿವಲಿಂಗವಿದೆ. ಸೊ ತುಂಬಾ ಚೆನ್ನಾಗಿದೆ. ಒಳಗಡೆ ಹೋಗಿ ಧ್ಯಾನ ಮಾಡಿಕೊಂಡು ನಾವು ಬರ್ಬೋದು. ಪ್ರಶಾಂತವಾದ ವಾತಾವರಣ ಇದೆ ಇಲ್ಲಿ. ನಾವಿವಾಗ ಮತ್ಸ್ಯನಾರಾಯಣ ದೇವಾಲಯ ಹಾಗೂ ನವದುರ್ಗೆಯ ದರ್ಶನ ಮಾಡೋಣ ಬನ್ನಿ. ಈ ದೇವಾಲಯದ ಸುತ್ತಲೂ ನಮ್ಗೆ ದಶಾವತಾರ ರೂಪದ ಕೆತ್ತನೆಯನ್ನು ಮಾಡಿದ್ದಾರೆ. ನೋಡ್ಬೋದು ನೀವು, ಮತ್ಸ್ಯಾವತಾರ, ಕೂರ್ಮಾವತಾರ, ವರಾಹ ಅವತಾರ, ನರಸಿಂಹ ಅವತಾರ, ವಾಮನ ಅವತಾರ, ಪರಶುರಾಮ ಅವತಾರ, ಶ್ರೀರಾಮನ ಅವತಾರ. ನಮ್ಮ ನೆಕ್ಸ್ಟ್ ವಿಸಿಟ್ ಅಯೋಧ್ಯೆಗೆ. ಶ್ರೀಕೃಷ್ಣ ಅವತಾರ, ಕೃಷ್ಣಂ ವಂದೇ ಜಗದ್ಗುರುಂ, ಬುದ್ಧ ಅವತಾರ, ಮತ್ತೆ ಕಲ್ಕಿ ಅವತಾರ. ಇಲ್ಲಿ ನೋಡ್ಬೋದು ಸಮುದ್ರ ಮಂಥನದಲ್ಲಿ ಮಹಾವಿಷ್ಣು ಹಾಗೂ ಆದಿಶೇಷನು. ಫ್ರೆಂಡ್ಸ್, ನೀವು ನೋಡಿ ಇಲ್ಲಿ ಕ್ಲಾಕ್ ಟವರ್, ಇದು ಪ್ರಪಂಚದಲ್ಲಿ ಸೆಕೆಂಡ್ ಲಾರ್ಜೆಸ್ಟ್ ಕ್ಲಾಕ್ ಟವರ್ ಅಂತ ನಾನು ಓದಿದ್ದೆ. ಮುಂಚೆ ಹೇಗೆ ಅಂದರೆ ಇಲ್ಲಿ ಒಂದು ಗಂಟೆಗೆ one bell, two o'clock two bells, ಆ ಥರ ಹನ್ನೆರಡು ಗಂಟೆಗೆ ಹನ್ನೆರಡು ಗಂಟೆಗಳ ಸದ್ದು ಬರ್ತಿತ್ತು ಇಲ್ಲಿ. ಅದು ನೋಡೋದಕ್ಕೋಸ್ಕರ ನಾವು ಕರೆಕ್ಟಾಗಿ ಒನ್ ಅವರ್ಗೆ ಟೈಮ್ ನೋಡಿಕೊಂಡು ಇಲ್ಲಿ ಬಂದು ನೋಡ್ಕೊಂಡು ಹೋಗ್ತಾ ಇದ್ವಿ. ಅಷ್ಟು ಚೆನ್ನಾಗಿತ್ತು. ಈಗ ಮೇಂಟೆನೆನ್ಸ್ ಮಾಡ್ತಿಲ್ಲ ಅನ್ಸುತ್ತೆ, ಸ್ವಲ್ಪ ಎಲ್ಲ ಪೇಂಟಿಂಗ್ ಎಲ್ಲ ಹೊಟ್ಟೋಗಿದೆ. ಬಟ್ ಇದು ತುಂಬ ಫೇಮಸ್. Omkar hills ಅಂದಿದ ತಕ್ಷಣನೇ, ಓಂಕಾರ omkar hills ಅಂದಿದ ತಕ್ಷಣ ಫಸ್ಟ್ ನೆನಪಾಗ್ತಿದ್ದಿದ್ದೆ ನಮ್ಗೆ ಈ ಕ್ಲಾಕ್ ಟವರ್. ಅವಾಗ ತುಂಬ ದೂರದಿಂದನೂ ಈ ಕ್ಲಾಕ್ ಟವರ್ ಕಾಣ್ತಿತ್ತು. ಬಟ್ ಈಗ ಬಿಲ್ಡಿಂಗ್ಸ್ ಎಲ್ಲ ಆಗೋಗಿದೆ, ಇದು ಕಾಣ್ತಾ ಇಲ್ಲ, ಹಿಂದೆ ಹೊಟ್ಟೋಗಿದೆ. ಬಟ್ ಹಿಂದೂ ಪತ್ರಿಕೆಯ ಪ್ರಕಾರ ಇದು ವರ್ಲ್ಡ್ ಸೆಕೆಂಡ್ ಲಾರ್ಜೆಸ್ಟ್ ಅಂತ ನಾನು ಓದಿದ್ದೀನಿ. ಈಗ ನಾವು ವನದುರ್ಗಾ ದೇವಾಲಯ ನೋಡೋದಕ್ಕೆ ಹೋಗ್ತಾ ಇದೀವಿ. ನೋಡ್ತಾ ಇರ್ಬೋದು, ವನದುರ್ಗ ಅಂದಿದ ತಕ್ಷಣ ವನ ಅಂದ್ರೆ ಏನು ಹೇಳಿ, ಕಾಡು, ಕಾಡಿನ ಮಧ್ಯೆ ಬರೋ ಹಾಗೆ ಫೀಲ್ ಆಗುತ್ತೆ ಇಲ್ಲಿ ಬಂದ್ರೆ. ಇದು ದೇವಾಲಯದ ಹಿಂಭಾಗ ನೋಡಿ, ಗೋಪುರ ಹೇಗ್ ಕಾಣ್ತಿದೆ. ಕಂಪ್ಲೀಟ್ ನಾರ್ತ್ ಇಂಡಿಯಾ ಗೋಪುರಾಸ್ ಈ ಕಡೆಯಿಂದ ಕಾಣುತ್ತೆ ನಮ್ಗೆ. ಹನ್ನೆರಡು ಜ್ಯೋತಿರ್ಲಿಂಗಗಳ ಹನ್ನೆರಡು ವಿಮಾನ ಗೋಪುರಗಳು. ಇನ್ನ ಏನೋ ಮೇಂಟೆನೆನ್ಸ್ ಮಾಡ್ತಾನೆ ಇದ್ದಾರೆ. ಸೊ ಇಲ್ಲಿ ಬರೋದಕ್ಕೆ ಎಂಟ್ರಿ ಇದೆ, ಗೇಟ್ ಇದೆ. ಬಟ್ ಈಗ ವರ್ಕ್ ನಡೀತಾ ಇದೆ, ಆದ್ರಿಂದ ಗೇಟ್ ಓಪನ್ ಇದೆ, ಇಲ್ಲಿಲ್ಲ ಅಂದ್ರೆ ಅಲೋ ಮಾಡಲ್ಲ. ಬಟ್ ಇಲ್ಲಿಂದ ನೋಡ್ಬೋದು ನೀವು, ಚೆನ್ನಾಗಿ ಕಾಣುತ್ತೆ ದೇವಸ್ಥಾನದ ಸರೌಂಡಿಂಗ್ಸ್ ಚೆನ್ನಾಗಿ ಕಾಣುತ್ತೆ. ಈಗ ನವದುರ್ಗ ನೋಡೋದಕ್ಕೆ ಹೋಗೋಣ. ಅದಕ್ಕೂ ಮುಂಚೆ ಇಲ್ಲಿ ನೋಡಿ, ಸರ್ವ ಸರ್ವಧರ್ಮ ಸಮನ್ವಯ ಅಂತ ಹಾಕಿದ್ದಾರೆ. ಏನದು ನೋಡೋಣ ಬನ್ನಿ. ಫ್ರೆಂಡ್ಸ್, ಇಲ್ಲಿ ಎಲ್ಲಾ ಧರ್ಮದವರು ಇಲ್ಲೇ ಇದ್ದಾರೆ ನೋಡಿ. ಇದು ಹಿಂದೂಯಿಸಮ್, ಮಧ್ವಾಚಾರ್ಯರು, ಅದರ ಪ್ರಕಾರನೇ ಗೋಪುರ ಸಹ ಇದೆ. ಇದು ಇಸ್ಲಾಂ ಧರ್ಮ, ನೀವು ನೋಡ್ಬೋದು. ಇಸ್ಲಾಂ ಯಾವುದೇ ರೀತಿಯ ಮೂರ್ತಿ ವಿಗ್ರಹಗಳಿಗೆ ಪೂಜೆ ಮಾಡಲ್ಲ, ಸೊ ಹಾಗಾಗಿ ಖಾಲಿ ಬಿಟ್ಟಿದ್ದಾರೆ. ಅಂಡ್ ಡೂಮ್ ಎಲ್ಲ ಇಸ್ಲಾಮಿಕ್ ವೇನಲ್ಲೇ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಕ್ರೈಸ್ತ ಧರ್ಮ, ಯೇಸು ಕ್ರೈಸ್ತರು. ಜೈನ ಧರ್ಮ, ಮಹಾವೀರರು. ಬೌದ್ಧ ಧರ್ಮ, ಗೌತಮ ಬುದ್ಧರು.
ಸಿಖ ಧರ್ಮ ಅವರು ಗ್ರಂಥವನ್ನು ಓದೋದು, ಹಾಗಾಗಿ ಗುರು ಗ್ರಂಥವನ್ನು ಇಟ್ಟಿದ್ದಾರೆ. ಹಿಂದೂ ಅದ್ವೈತರು ಭಗವತ್ಪಾದ ಶ್ರೀ ಶಂಕರಾಚಾರ್ಯರು, ಹಿಂದೂ ವಿಶಿಷ್ಟ ಅದ್ವೈತರು ರಾಮಾನುಜಾಚಾರ್ಯರು. ವನದುರ್ಗೆ ಮಾತೆ ಚೆನ್ನಾಗಿದೆ, ಇಲ್ಲಿ ಕುತ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿ ಅನ್ಸ್ತಾ ಇದೆ. ಕರ್ಪೂರ ಜ್ವಾಲನೆ ಮಾತ್ರೆ ಸರ್ವಭಾವ ವಿನಾಶಿನಿ ಹೇ ಕರ್ಪೂರ. ಸೊ ನಾವು ಕೊನೆಯದಾಗಿ ಮತ್ಸ್ಯನಾರಾಯಣ ದೇವಾಲಯಕ್ಕೆ ಬಂದ್ವಿ. ಸೊ ಫ್ರೆಂಡ್ಸ್, ಇಲ್ಲಿ ಮತ್ಸ್ಯಾವತಾರದಲ್ಲಿರುವ ವಿಷ್ಣುವಿನ ವಿಷ್ಣುವನ್ನು ನಾವು ನೋಡ್ಬೋದು. ಪಕ್ಕದಲ್ಲಿ ಲಕ್ಷ್ಮೀ ದೇವರಿದ್ದಾರೆ, ಪ್ರಸಾದ ಸಿಕ್ತು. ಸೊ ಇದು ದೇವಾಲಯದ ಸುತ್ತಲೂ ನೋಡಿ, ಫುಲ್ ಸಂಪೂರ್ಣವಾಗಿ ಹಿಂದೆ ನೋಡಿ ಹೇಗಿದೆ. ಫ್ರೆಂಡ್ಸ್, ಮತ್ಸ್ಯನಾರಾಯಣ ದೇವಾಲಯ ದರ್ಶನ ಆಯಿತು. ಈಗ ಪುನಃ ರಿಟರ್ನ್ ವಾಪಸ್ ಹೋಗೋಣ. ಫ್ರೆಂಡ್ಸ್, ನಾವು ಕೇಸರಿ ಕಲರ್ ಆಂಜನೇಯ ನೋಡಿರ್ತೀವಿ, ಆದರೆ ಇಲ್ಲಿ ಕೇಸರಿ ಗಣೇಶ ಇದ್ದಾರೆ. ಈ ಗಣಪತಿಗೆ ಬೆಣ್ಣೆ ನೈವೇದ್ಯವನ್ನು ಮಾಡಿದರೆ ಕುಜದೋಷ ನಿವಾರಣೆ ಅಂತ ಇಲ್ಲಿ ಹಾಕಿದ್ದಾರೆ. ಸೊ ಡೈರೆಕ್ಟಾಗಿ ನಾವು ಮತ್ಸ್ಯನಾರಾಯಣ ದೇವಸ್ಥಾನಕ್ಕೆ ಬರಬೇಕು ಅಂದರೆ ಈ ರಸ್ತೆಯಲ್ಲಿ ಬರಬೇಕು. ಓಂ ನಮೋ ಭಗವತೆ ನಾರಾಯಣಾಯ.
ಶಿವರಾತ್ರಿಯಂದು ಇಲ್ಲಿ ವಿಶೇಷವಾದ ನೃತ್ಯ ಪ್ರದರ್ಶನ ಹಾಗೂ ಸಂಗೀತ ಕಚೇರಿಗಳು ಇಲ್ಲಿ ಮಾಡ್ತಾರೆ. ಫ್ರೆಂಡ್ಸ್, ನೀವು ನೋಡಿ, ಇಲ್ಲಿ ಬಂದಾಗ ನಾನು ದ್ವಾದಶ ಜ್ಯೋತಿರ್ಲಿಂಗಗಳ ದರ್ಶನ ಮಾಡಿಸ್ತೀನಿ ಅಂತ ಬಂದೆ. ಇಲ್ಲಿ ಬಂದಾದ್ಮೇಲೆ ನಿಮಗೆ ವಿಷ್ಣುವಿನ ಅವತಾರವಾದ ದಶಾವತಾರ ದರ್ಶನನೂ ಸಹ ಮಾಡಿಸಿದ್ವಿ. ಸೊ ಇದು ಹರಿಹರ ಕ್ಷೇತ್ರವಾಗಿದೆ. ಎರಡು ಶೈವ ಹಾಗೂ ವೈಷ್ಣವರ ಇಬ್ಬರಿಗೂ ಸಹ ಈ ಕ್ಷೇತ್ರ ಪ್ರಸಿದ್ಧವಾದಿದ್ದು. ನಾವಾಗಲೇ ಅಲ್ಲಿ ಸ್ಟೆಪ್ಸ್ ಹತ್ಕೊಂಡ್ ಬಂದ್ವಿ. ಸೊ ಇಲ್ಲಿವರೆಗೂ ಕಾರ್ ಬರುತ್ತೆ. ಇಲ್ಲಿ ಬಂದಮೇಲೆ ಇಲ್ಲಿ ವೀಲ್ ಚೇರ್ ನಡೆಯೋದಕ್ಕಾಗದೇ ಇರೋರಿಗೆ ವೀಲ್ ಚೇರಲ್ಲಿ ಇಲ್ಲಿ ಮೇಲೆ ಕರ್ಕೊಂಡು ಹೋಗ್ಬೋದು. ಸೊ ಸ್ಟೆಪ್ಸ್ ಹತ್ತಲೇಬೇಕು ಅನ್ನೋದೇನಿಲ್ಲ. ಇಲ್ಲಿ ಇಲ್ಲಿವರೆಗೂ ಪಾರ್ಕಿಂಗ್ ಬರುತ್ತೆ ನೋಡಿ, ಇದೆಲ್ಲ ಪಾರ್ಕಿಂಗೇ ಸ್ಪೇಸ್ ಬಿಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ಬೋದು, ಇನ್ನು ಮತ್ತೊಂದು ದೇವಾಲಯ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ, ಇನ್ನೂ ಕನ್ಸ್ಟ್ರಕ್ಷನ್ ಸ್ಟೇಜ್ ಅಲ್ಲಿ ಇದೆ. ಇದು ಬಂದು ಪಾರ್ವತಿ ದೇವಿಯ ದೇವಾಲಯವಂತೆ. ಒಳಗಡೆ ನಾವು ನೋಡಿದ್ವಿ, ಎಲ್ಲಾ ಜ್ಯೋತಿರ್ಲಿಂಗಗಳಿದೆ, ಆದ್ರೆ ಪಾರ್ವತಿ ದೇವಿಯ ಗುಡಿ ಅಂತೂ ಕಾಣ್ಲೇ ಇಲ್ಲ. ನನ್ಗೆ ಅನ್ನಿಸ್ತಂಗೆ ಅದರಿಂದನೇ ಇಲ್ಲಿ ಪಾರ್ವತಿ ದೇವಿಗೆ ಸಪ್ರೇಟ್ ಆಗಿ ಒಂದು ದೊಡ್ಡ ದೇವಾಲಯ ನಿರ್ಮಾಣ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ಇದು Omkar hills Omkar hills ದ್ವಾದಶ ಜ್ಯೋತಿರ್ಲಿಂಗಗಳ ದೇವಾಲಯದ ವಿಶೇಷತೆ. ಇಲ್ಲಿ ನಾವು ನೋಡಿದ್ವಲ್ಲ, ಜ್ಯೋತಿರ್ಲಿಂಗ ಹಾಗೂ ಮತ್ಸ್ಯನಾರಾಯಣ ದೇವಾಲಯ, ವನದುರ್ಗ ಎಲ್ಲ ದೇವಸ್ಥಾನಗಳ ದರ್ಶನ ನಿಮಗೆ ಮಾಡಿಸ್ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ ಪ್ಲೇಸ್, ನೀವು ಸಹ ವಿಸಿಟ್ ಮಾಡಿ. ಹೇಳ್ದಂಗೆ ವೀಕ್ ಡೇಸಲ್ಲಿ ಬಂದು ವಿಸಿಟ್ ಮಾಡಿ, ವೀಕೆಂಡ್ಸಲ್ಲಿ ಪಬ್ಲಿಕ್ ಹಾಲಿಡೇಸಲ್ಲಿ ಬರೋದಕ್ಕೆ ಹೋಗ್ಬೇಡಿ, ತುಂಬ ಕ್ರೌಡ್ ಇರುತ್ತೆ. ಸೊ ಇಲ್ಲಿಗೆ ನಾನು ಈ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಬೆಂಗಳೂರಿನಲ್ಲಿರುವ ಮತ್ತೊಂದು ಪ್ರಸಿದ್ಧವಾದ ದೇವಾಲಯದ ದರ್ಶನ ನಿಮಗೆ ಮಾಡಿಸ್ಕೊಡ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ನಾನು ನಿಮ್ಮ ಸಂಚಾರಿ, ಬನ್ನಿ ಜೊತೆಗೆ ಮಾಡೋಣ ವಿಹಾರಿ.